ಸ್ನೇಹಿತರಿಗೆ ಸ್ವಾಗತ. ಇವತ್ತಿನ ನಮ್ಮ ಈ ವಿಶ್ಲೇಷಣೆಯಲ್ಲಿ ಡಾಕ್ಟರ್ ಗುರುರಾಜ್ ಕರಜಗಿಯವರ ಒಂದು ಅದ್ಭುತ ಕಥೆಯ ಮೂಲಕ ಒಂದು ತುಂಬಿದ ಕೊಡ ಯಾಕೆ ತುಳುಕುದಿಲ್ಲ ಅನ್ನೋ ಮಾತಿನ ಹಿಂದಿರುವ ಆಳವಾದ ಪಾಠವನ್ನ ಅರ್ಥಮಾಡಿಕೊಳ್ಳೋಣ. ನೋಡಿ, ಈ ಕನ್ನಡ ಗಾದೆ ಮಾತು ನಮ್ಮ ಇವತ್ತಿನ ಕಥೆಯ ಹೃದಯ ಅಂತಾನೆ ಹೇಳಬಹುದು. ನಿಜವಾದ ಜ್ಞಾನ ಅಂದ್ರೆ ಏನು, ಅದನ್ನ ಹೊಂದಿದವರ ಗುಣ ಹೇಗಿರುತ್ತೆ ಅನ್ನೋದನ್ನ ಇದು ತುಂಬಾ ಸುಂದರವಾಗಿ ಹೇಳುತ್ತೆ. ಸರಿ, ಹಾಗಾದ್ರೆ ಕಥೆಯೊಳಗೆ ಹೋಗೋಣ ಬನ್ನಿ. ನಮ್ಮ ಕಥೆ ಶುರುವಾಗೋದು ಒಬ್ಬ ದೊಡ್ಡ ಪ್ರೊಫೆಸರ್ ಅವರಿಂದ. ಜ್ಞಾನದಲ್ಲಿ ಮೇರು ಪರ್ವತದ ಹಾಗೆ ಇದ್ದವರು. ಆದರೆ ಅವರಿಗೆ ಒಂದು ದಿನ ತಮ್ಮ ತಿಳುವಳಿಕೆಯನ್ನೇ ಪ್ರಶ್ನೆ ಮಾಡುವಂಥ ಒಂದು ಸವಾಲು ಎದುರಾಗುತ್ತೆ. ಅವರ ಹೆಸರು ಪ್ರೊಫೆಸರ್ ಯಾಮುನಾಚಾರ್ಯ. ಮೈಸೂರು ಯೂನಿವರ್ಸಿಟಿಯಲ್ಲಿ ಫಿಲಾಸಫಿ ಅಂದ್ರೆ ತತ್ವಶಾಸ್ತ್ರದ ದೊಡ್ಡ ವಿದ್ವಾಂಸರು. ಕೇವಲ ಜ್ಞಾನಿಯಷ್ಟೇ ಅಲ್ಲ, ತುಂಬಾನೇ ಸಾತ್ವಿಕ ಸ್ವಭಾವದವರು, ತಮ್ಮದೇ ಆದ ಸಿದ್ಧಾಂತಗಳಿಗೆ ಬದ್ಧರಾಗಿದ್ದವರು. ಅವರಿಗೆ ಒಂದು ಪ್ರತಿಷ್ಠಿತ ಉಪನ್ಯಾಸ ನೀಡಲು ಆಹ್ವಾನ ಬಂದಿತ್ತು. ಅವರಿಗೆ ಚಿತ್ರದುರ್ಗ ಜಿಲ್ಲೆಯ ಮಲ್ಲಾಡಿಹಳ್ಳಿಯಲ್ಲಿರುವ ಒಂದು ಆಶ್ರಮದಿಂದ ಆಹ್ವಾನ ಬಂದಿರುತ್ತೆ. ಹಾಗಾಗಿ ಮೈಸೂರಿಂದ ಬೆಳ್ಳಂಬೆಳಗ್ಗೆ ರೈಲು ಹತ್ತಿ ಹೊರಡ್ತಾರೆ. ನಿಲ್ದಾಣ ತಲುಪುವಷ್ಟರಲ್ಲಿ ಬೆಳಗಿನ ಜಾವ ಐದು ಗಂಟೆ. ಯೋಚನೆ ಮಾಡಿ, ಸುತ್ತಲೂ ಕತ್ತಲು, ಸಂಪೂರ್ಣ ಸ್ತಬ್ಧ. ರೈಲಿನಿಂದ ಇಳಿದು ನೋಡಿದ್ರೆ ಆಚಾರ್ಯರಿಗೆ ಒಂದು ಕ್ಷಣ ದಿಕ್ಕೇ ತೋಚಲ್ಲ. ಎಲ್ಲಿ ನೋಡಿದ್ರೂ ಕತ್ಲು, ಸ್ಟೇಷನ್ನಲ್ಲಿ ಯಾರೂ ಇಲ್ಲ, ಜೊತೆಗೆ ಲಗೇಜ್ ಬೇರೆ. ಇಲ್ಲಿಂದ ಆಶ್ರಮಕ್ಕೆ ಇನ್ನೂ ಮೂರು ಮೈಲಿ ಹೋಗ್ಬೇಕು, ಹೇಗ್ ಹೋಗೋದು ಅಂತ ಚಿಂತೆ ಶುರುವಾಗುತ್ತೆ. ಹೀಗೆ ಪ್ರೊಫೆಸರ್ ಅವರು ಏನ್ ಮಾಡೋದು ಅಂತ ತೋಚದೆ ನಿಂತಿರುವಾಗ ಆ ಕತ್ತಲಲ್ಲಿ ಒಬ್ಬ ವ್ಯಕ್ತಿ ಬರ್ತಾರೆ. ನೋಡೋಕೆ ತುಂಬಾನೇ ಸಾಮಾನ್ಯ. ಆದ್ರೆ ಆ ವ್ಯಕ್ತಿಯೇ ಅವರ ಜೀವನದ ದೃಷ್ಟಿಕೋನವನ್ನೇ ಬದಲಾಯಿಸ್ಬಿಡ್ತಾರೆ. ಅವರು ಹಾಕೊಂಡಿದ್ದ ಬಟ್ಟೆ ಹಾಗಿತ್ತು ಅಂದ್ರೆ ಒಂದು ಅರ್ಧ ಚಡ್ಡಿ, ಒಂದು ಅರ್ಧ ತೋಳಿನ ಶರ್ಟ್ ಅಷ್ಟೇ. ಅಷ್ಟು ಸರಳ. ನೋಡಿದ ತಕ್ಷಣ ಇವರಿಗೂ ಆಚಾರ್ಯರ ವಿದ್ವತ್ತಿಗೂ ಹೋಲಿಕೆನೇ ಮಾಡಕ್ಕಾಗಲ್ಲ. ಆಚಾರ್ಯರು ಬಂದವರನ್ನು ನೋಡಿ ಇನ್ಯಾರೋ ಇಲ್ಲಿನ ಕೂಲಿ ಕೆಲ್ಸದವರು ಇರ್ಬೇಕು ಅನ್ಕೊಂಡು ನನ್ನ ಸಾಮಾನುಗಳನ್ನ ಆಶ್ರಮಕ್ಕೆ ತಲುಪಿಸೋಕೆ ಸಹಾಯ ಮಾಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಒಂದು ರೂಪಾಯಿ ಕೂಲಿ ಕೊಡ್ತೀನಿ ಅಂತಾನೂ ಹೇಳ್ತಾರೆ. ನೋಡಿ, ಇದೇ ಒಂದು ಸಣ್ಣ ಮಾತುಕಥೆ ಮುಂದೆ ಕಥೆಗೆ ದೊಡ್ಡ ತಿರುವು ಕೊಡುತ್ತೆ. ಅದಕ್ಕೆ ಆ ವ್ಯಕ್ತಿ ಒಂದು ಮಾತೂ ಆಡಲ್ಲ. ತಕ್ಷಣ ಒಪ್ಕೊಂಡು ಆಚಾರ್ಯರ ಲಗೇಜ್ ಅಂದ್ರೆ ಆ ಹಾಸಿಗೆ ಸುರುಳಿ ಮತ್ತೆ ಪೆಟ್ಟಿಗೆ ಎರಡನ್ನೂ ತಾವೇ ಹೊತ್ಕೊಂಡು ಕಾರಿನ ಹತ್ರ ನಡೀತಾರೆ. ಎಲ್ಲವನ್ನೂ ಕಾರಲ್ಲಿಟ್ಟು ಡ್ರೈವರ್ ಪಕ್ಕದ ಸೀಟಲ್ಲಿ ಹೋಗಿ ಕೂತ್ಕೊಳ್ತಾರೆ. ಅವರ ವಿನಯ ನೋಡಿ. ಸರಿ, ಕಾರು ಆಶ್ರಮ ತಲುಪುತ್ತೆ. ಆಚಾರ್ಯರು ಸ್ವಲ್ಪ ನಿರಾಳರಾಗ್ತಾರೆ. ಆದ್ರೆ ಇಲ್ಲಿಂದ ಶುರುವಾಗುತ್ತೆ ನೋಡಿ ಅವರನ್ನ ಗೊಂದಲದ ಗೂಡಿಗೆ ತಳ್ಳುವ ಘಟನೆಗಳ ಸರಣಿ. ಯಾರೋ ಲಗೇಜ್ ಹೊತ್ಕೊಂಡ್ ಬಂದಿದ್ರೋ ಅದೇ ವ್ಯಕ್ತಿ ಆಚಾರ್ಯರನ್ನ ಕರ್ಕೊಂಡೋಗಿ ಇಡೀ ಆಶ್ರಮ ತೋರಿಸ್ತಾರೆ. ಗೋಶಾಲೆ, ಶಾಲೆ, ಗರಡಿ ಮನೆ, ಹೀಗೆ ಪ್ರತಿಯೊಂದು ಜಾಗವನ್ನು ಅಷ್ಟು ವಿವರವಾಗಿ ಹೇಳ್ತಾರೆ ಅಂದ್ರೆ ಆಚಾರ್ಯರಿಗೆ ನಿಧಾನವಾಗಿ ಸಂಶಯ ಶುರುವಾಗತ್ತೆ, ಯಾರಿವರು ಅಂತ.
ಇದು ನಿಜಕ್ಕೂ ಗೊಂದಲಕ್ಕೆ ತುಪ್ಪ ಸುರಿದ ಹಾಗೆ ಆಗುತ್ತೆ. ಅವರಿಬ್ರು ಕಚೇರಿಗೆ ಬಂದಾಗ ಒಬ್ಬ ಮಹಿಳೆ ಓಡಿ ಬಂದು ಆ ವ್ಯಕ್ತಿಯ ಕಾಲಿಗೆ ಬೀಳ್ತಾಳೆ. ಅಳ್ತಾ, ಸ್ವಾಮಿ, ನಿಮ್ಮಿಂದ ನನ್ನ ಮಾಂಗಲ್ಯ ಉಳಿತು ಅಂತಾಳೆ. ಇದನ್ನೆಲ್ಲ ನೋಡಿದ ಆಚಾರ್ಯರಿಗೆ ತಲೆ ತಿರುಗದಾಗಾಗತ್ತೆ. ಒಬ್ಬ ಸಾಮಾನ್ಯ ಕೂಲಿಯವನ ಕಾಲಿಗೆ ಯಾಕ್ ಬೀಳ್ತಾರೆ ಇವರು ಅಂತ. ಇಷ್ಟೆಲ್ಲ ನೋಡಿದ್ಮೇಲೆ ಮನಸ್ಸಲ್ಲಿ ಒಂದೇ ಪ್ರಶ್ನೆ ಮೂಡುತ್ತೆ ಅಲ್ವಾ? ಹಾಗಾದ್ರೆ ಯಾರು ಈ ಸರಳ ವಿನೀತ ಸಹಾಯಕ? ಆಚಾರ್ಯರು ತಡೆಯಲಾರದೆ ಅಲ್ಲಿದ್ದ ಒಬ್ಬ ಗುಮಾಸ್ತರ ಹತ್ರ ಹೋಗಿ, ನಾನು ಸ್ವಾಮಿಗಳನ್ನ ನೋಡ್ಬೇಕಿತ್ತು ಅಂತ ಕೇಳ್ತಾರೆ. ಅದಕ್ಕೆ ಆ ಗುಮಾಸ್ತ ಹೇಳಿದ ಉತ್ತರ ಕೇಳಿ ಇವರಿಗೆ ಶಾಕ್. ಏನ್ ಸರಿಗೆ ಕೇಳ್ತಿದ್ದೀರಾ? ಬೆಳಗ್ಗೆ ನಿಮ್ಮನ್ನ ಸ್ಟೇಷನಿಂದ ಕರ್ಕೊಂಡ್ ಬಂದು ಇಡೀ ಆಶ್ರಮ ತೋರ್ಸಿದ್ರಲ್ಲ, ಅವರೇ ನಮ್ಮ ರಾಘವೇಂದ್ರ ಸ್ವಾಮೀಜಿ, ಈ ಆಶ್ರಮದ ಅಧ್ಯಕ್ಷರು ಅಂತಾರೆ. ಅಷ್ಟೇ, ಆಚಾರ್ಯರಿಗೆ ಭೂಮಿ ಬಾಯ್ಬಿಟ್ಟ ಹಾಗಾಗುತ್ತೆ. ಅಯ್ಯೋ, ನನ್ನಿಂದ ಎಂಥ ಅಪಚಾರವಾಯ್ತು ಅಂತ ತಮ್ಮ ಕೆನ್ನೆಗೆ ತಾವೇ ಹೊಡ್ಕೊಂಡು ಓಡಿ ಹೋಗಿ ಸ್ವಾಮೀಜಿಗಳ ಕಾಲಿಗೆ ಬೀಳ್ತಾರೆ. ದೀರ್ಘ ದಂಡ ನಮಸ್ಕಾರ ಮಾಡ್ತಾರೆ. ಇದು ಅಹಂಕಾರವನ್ನೇ ಅರಿಯದ ಒಬ್ಬ ಮಹಾನ್ ವ್ಯಕ್ತಿ ಕೊಟ್ಟ ಮೌನ ಪಾಠ. ಈಗ ನೋಡಿ, ಈ ಅದ್ಭುತವಾದ ಕಥೆ ತುಂಬಿದ ಕೊಡ ತುಳುಕುವುದಿಲ್ಲ ಅನ್ನೋ ಗಾದೆ ಮಾತಿಗೆ ಎಷ್ಟು ಚೆನ್ನಾಗಿ ಹೊಂದಿಕೊಳ್ಳುತ್ತೆ ಅಂತ. ಅಂದ್ರೆ ಯಾರಲ್ಲಿ ನಿಜವಾದ ಜ್ಞಾನ, ನಿಜವಾದ ತಿಳುವಳಿಕೆ ಇರುತ್ತೋ ಅವರು ಯಾವತ್ತೂ ಅಹಂಕಾರ ಪಡಲ್ಲ, ಅವರಲ್ಲಿ ಅಹಂಭಾವ ಅನ್ನೋದು ಇರೋದೇ ಇಲ್ಲ. ರಾಘವೇಂದ್ರ ಸ್ವಾಮೀಜಿಗಳ ಹಾಗೆ ಅವರು ತುಂಬಾನೇ ವಿನೀತರು, ಶಾಂತ ಸ್ವಭಾವದವರಾಗಿರ್ತಾರೆ. ಡಾಕ್ಟರ್ ಕರಜಗಿಯವರು ಕೊಡೋ ಈ ಉದಾಹರಣೆ ಇದೆಯಲ್ಲ, ಇದು ಅದ್ಭುತ. ಒಂದು ಮರದಲ್ಲಿ ಯಾವ ಕೊಂಬೆ ತುಂಬಾ ಹಣ್ಣುಗಳಿಂದ ತುಂಬಿರುತ್ತೋ ಅದು ಭಾರಕ್ಕೆ ಬಾಗಿರುತ್ತೆ. ಆದರೆ ಯಾವ ಕೊಂಬೆ ಖಾಲಿ ಇರುತ್ತೋ, ಏನೂ ಇಲ್ವೋ, ಅದು ಬಿಂಕದಿಂದ ನೇರವಾಗಿ ನಿಂತಿರುತ್ತೆ. ಅಂದ್ರೆ ಬಾಗುವುದು ಅನ್ನೋದು ನಮ್ಮೊಳಗಿನ ಸಾರವತ್ತತೆಯ ಸಂಕೇತ, ಬಿಂಕದಿಂದ ನಿಲ್ಲೋದು ನಮ್ಮ ಟೊಳ್ಳುತನದ ಸಂಕೇತ. ಸರಿ, ಈ ಕಥೆಯಿಂದ ನಾವು ಕಲಿಯಬೇಕಾದದ್ದು ಬಹಳಷ್ಟಿದೆ. ಈ ಪಾಠಗಳನ್ನ ನಮ್ಮ ಜೀವನದಲ್ಲಿ, ನಮ್ಮ ಕಲಿಕೆಯಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು ಅಂತ ನೋಡೋಣ. ಈ ಕಥೆಯಲ್ಲಿರೋ ಪಾಠಗಳು ನಿಜಕ್ಕೂ ನಮ್ಮೆಲ್ಲರ ಬೆಳವಣಿಗೆಗೆ ದಾರಿದೀಪ. ಮೊದಲನೇದಾಗಿ, ನಿಜವಾದ ಜ್ಞಾನ ನಮ್ಮನ್ನ ಹೆಚ್ಚು ವಿನೀತರನ್ನಾಗಿ ಮಾಡುತ್ತೆ, ಅಹಂಕಾರಿಗಳಾಗಿ ಅಲ್ಲ. ಎರಡನೇದಾಗಿ, ದೊಡ್ಡಸ್ತಿಕೆ ಅನ್ನೋದು ನಮ್ಮ ಹುದ್ದೆಯಿಂದ ಬರೋದಲ್ಲ, ನಾವು ಮಾಡುವ ಸೇವೆಯಿಂದ ಬರುತ್ತೆ. ರಾಘವೇಂದ್ರ ಸ್ವಾಮೀಜಿಗಳ ಪ್ರತಿಯೊಂದು ನಡೆ ಇದನ್ನೇ ಸಾಬೀತು ಮಾಡ್ತು. ಡಾಕ್ಟರ್ gururaj karjagi ಅವರು ನಮಗೆ ಎನ್ಪಿಸೋದು ಒಂದೇ: ನಿಜವಾದ ಯಶಸ್ಸು ಅಂದ್ರೆ ಬರೀ ಮಾರ್ಕ್ಸ್ ಅಥವಾ ಹಣ ಸಂಪಾದನೆ ಅಲ್ಲ. ಅದು ನಮ್ಮ ಗುಣ, ನಮ್ಮ ಶಿಸ್ತು, ನಮ್ಮ ಆತ್ಮವಿಶ್ವಾಸದಲ್ಲಿ ಅಡಗಿದೆ. ಹಾಗಾದ್ರೆ ಈ ಕಥೆಯನ್ನ ಕೇಳಿದ್ಮೇಲೆ ನಾವೆಲ್ಲರೂ ನಮ್ಮನ್ನೇ ಕೇಳ್ಕೋಬೇಕಾದ ಪ್ರಶ್ನೆ ಒಂದೇ: ನಾವು ಹಣ್ಣು ತುಂಬಿ ಬಾಗುವ ಕೊಂಬೆ ಆಗ್ಬೇಕಾ ಅಥವಾ ಖಾಲಿಯಾಗಿದ್ದು ಬಿಂಕದಿಂದ ನಿಲ್ಲುವ ಕೊಂಬೆ ಆಗ್ಬೇಕಾ?